ಎಂಥ ಪಾಪಿ ನಾನು, ನನಗೆ ಅಂತ ಯಾರೂ ಇಲ್ಲ. ಇನ್ಯಾವುದಕ್ಕೋಸ್ಕರ ಇರ್ಬೇಕು ನಾನು? ಇಲ್ಲ, ನಾನು ತಗೊಂಡಿರೋ ನಿರ್ಧಾರ ಸರಿಯಾಗೇ ಇದೆ. ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು. ಹೆತ್ತ ತಂದೆ ತಾಯಿಗೂ ನಾನು ಬೇಡ, ಕಟ್ಕೊಂಡಿದ್ದ ಗಂಡಂಗೂ ಬೇಡ, ಅತ್ತೆ ಮಾವ ಅಂತ ಯಾರಿಗೂ ಬೇಡ ನಾನು. ಇನ್ಯಾರಿಗೋಸ್ಕರ? ನನಗೆ ಯಾರಿದ್ದಾರೆ? ನಾನು ಒಂಟಿ, ಒಬ್ಬಂಟಿ. ನನಗೆಲ್ಲರೂ ಸಂಬಂಧ ಅರ್ಥ ಆಗೋಕ್ಕೂ ಮುಂಚೆ ಎಲ್ಲರೂ ನನ್ನ ಜೊತೆ ಇದ್ರು. ಆದರೆ ಇವಾಗ ಎಲ್ಲರೂ ಬೆಲೆ ಏನು ಅಂತ ಗೊತ್ತಾಗಿದೆ. ಜೀವನ ಅಂದರೆ ಏನು, ಸಂಬಂಧ ಅಂದರೆ ಏನು ಎಲ್ಲ ಗೊತ್ತಾಗಿದೆ. ಎಲ್ಲ ಬೇಕು ಅಂತ ಬಯಸ್ತಿದ್ದೀನಿ, ಆದರೆ ಇವಾಗಲೇ ಯಾರೂ ಇಲ್ಲ. ಅಷ್ಟೆಲ್ಲ ಎಷ್ಟು ಕಾಟ ಕೊಟ್ಟರು, ಎಷ್ಟು ತೊಂದರೆ ಕೊಟ್ಟರು, ಎಲ್ಲರೂ ಇದ್ದರು. ಇವಾಗ ನಾನು ಬದಲಾಗಿದ್ದೀನಿ, ಚೆನ್ನಾಗಿ ಬದುಕ್ತೀನಿ ಅಂದಾಗಲೇ ಯಾರೂ ಇಲ್ಲ. ಇನ್ನೇನಕ್ಕೆ ಇರ್ಬೇಕು ನಾನು? ಒಬ್ಬಳೇ ಬದುಕಬೇಕಾ? ಇಲ್ಲ. ಅಷ್ಟು ಇಷ್ಟಪಟ್ಟಿದ್ದ ಗಂಡನು ಇನ್ನೊಂದು ಹುಡುಗಿ ಜೊತೆ ಹೋಗ್ತಿದ್ದಾನೆ, ಅವಳನ್ನ ಮದುವೆ ಆಗ್ತಿದ್ದಾನೆ. ಎಷ್ಟೇ ಬೇಡ್ಕೊಂಡ್ರು ನನ್ನ ಪ್ರೀತಿ ಅರ್ಥ ಮಾಡ್ಕೋತಿಲ್ಲ. ಇನ್ನೇನು ಮಾಡಲಿ? ಇದೇ ಸರಿಯಾದ ದಾರಿ. ನಾನು ತಗೊಂಡಿರೋ ನಿರ್ಧಾರ ಕರೆಕ್ಟಾಗಿದೆ. ನಾನು ಹಿಂಜರಿಬಾರ್ದು, ಸಾಯಲೇಬೇಕು. ಅವರೇ ಚೆನ್ನಾಗಿರಲಿ. ಪಾಪ ನನ್ನ ಗಂಡಂಗೆ ನನ್ನಿಂದ ನಾನು ನೆಮ್ಮದಿ ಸಿಗ್ನಿಲ್ಲ. ಅವಳಾದರೂ ಚೆನ್ನಾಗಿ ನೋಡ್ಕೊಳ್ಳಿ, ಅವಳ ಜೊತೆನೇ ಚೆನ್ನಾಗಿರಲಿ, ಇಬ್ಬರು ಚೆನ್ನಾಗಿರಲಿ ಅಷ್ಟೇ. ನಾನು ಸತ್ತೋಗ್ತೀನಿ. ಲೈಫಲ್ಲಿ ಬದಲಾಕಕ್ಕೆ ಕೊನೆ ಚಾನ್ಸು ಸಿಗಲಿಲ್ಲ. ಎಷ್ಟೇ ಚಾನ್ಸ್ ಬಂದರೂ ನಾನು ಬದಲಾಗಲಿಲ್ಲ. ಬದಲಾಗೋ ಟೈಮಲ್ಲಿ ನನಗೆ ಅವಕಾಶ ಇಲ್ಲ. ಎಂತ ಇರಬೇಕಲ್ವ ನಾನು? ನಾಳೆ ಮದುವೆ ಆಗ್ತಾರೆ, ನಾನು ಇವತ್ತೇ ಸತ್ತೋಗ್ಬಿಟ್ರೆ ನೆಮ್ಮದಿ. ಅದನ್ನೆಲ್ಲ ನೋಡೋ ಸಂಕಟ ಬೇಡ, ಇವತ್ತೇ ಸತ್ತೋಗ್ಬಿಡೋಣ. ರಾಜ್, ಅಲ್ಲಿ ನೋಡಿ ರಾಣಿ ಅಲ್ಲಿದ್ದಾರೆ, ಬನ್ನಿ ಬನ್ನಿ.
ಅಯ್ಯೋ, ಬಂದೇ ಬಿಟ್ಟಿದ್ದಾಳಲ್ಲ ಅವಳು. ರಾಣಿ,
ಬನ್ನಿ ಬನ್ನಿ ಬೇಗ.
ಏಯ್ ರಾಣಿ, ಏನ್ ಮಾಡ್ತಿದ್ಯಾ ಇಲ್ಲಿ?
ಬಂದ್ಯಾ ರಾಜ್? ಬಾ. ಇರಲಿ ಬಿಡು, ನಾನು ಮತ್ತೆ ಮತ್ತೆ ನಿನ್ನ ಕೇಳಲ್ಲ, ನಿನಗೆ ಫೋರ್ಸ್ ಮಾಡಲ್ಲ, ಮದುವೆ ಆಗ್ಬೇಡ ಅಂತಲೂ ಹೇಳಲ್ಲ. ನೀವಿಬ್ರು ಮದುವೆ ಆಗಿ ಚೆನ್ನಾಗಿರಿ. ಕವಿತಾ, ಇವ್ರನ್ನ ಚೆನ್ನಾಗಿ ನೋಡ್ಕೊ. ನೀನು ಅಷ್ಟೇ ರಾಜ್, ಇವಳನ್ನ ಮದುವೆ ಆಗಿ ಚೆನ್ನಾಗಿರು. ನಾನಿದ್ದಾಗಂತೂ ನಿನಗೆ ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ. ನೀನು ಇವಳನ್ನ ಮದುವೆ ಆಗಿ ಸಂತೋಷವಾಗಿರ್ತೀನಿ ಅಂದರೆ ನಾನು ಯಾಕೆ ಬೇಡ ಅನ್ಲಿ? ನನ್ನನ್ನಂತೂ ತಿರಸ್ಕರಿಸ್ದೆ, ನೀನು ತಿರಸ್ಕರಿಸ್ದೆ ಅಂತ ಹೇಳೋಕ್ಕಾಗಲ್ಲ, ನಂದೇ ತಪ್ಪು, ನಾನೇ ನಿನ್ನ ತಿರಸ್ಕಾರ ಮಾಡಿದ್ದು, ಕ್ಷಮಿಸ್ಬಿಡು. ನೀವಿಬ್ರು ಮದುವೆ ಆಗಿ ಸುಖವಾಗಿರಿ. ಇನ್ಯಾವತ್ತೂ ನಿಮ್ಮ ಹತ್ರ ಬರಲ್ಲ, ನಿಮಗೆ ತೊಂದರೆ ಕೊಡಲ್ಲ, ಸರಿನಾ?
ಅಯ್ಯೋ ರಾಣಿ, ನನ್ನ ಮಾತು ಕೇಳು, ಬಾ ಮೊದಲು ಮನೆಗೆ ಹೋಗೋಣ. ಏನಿದು ಸಾಯ್ತೀನಂತ ಬಂದಿದ್ಯಲ್ಲ, ಇದೆಲ್ಲ ಚೆನ್ನಾಗಿರಲ್ಲ, ಬಾ ಸುಮ್ಮನೆ.
ಇಲ್ಲ ರಾಜ್, ಇಲ್ಲ, ನಾನು ಎಲ್ಗೂ ಬರಲ್ಲ. ನಾನು ಸಾಯ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಇನ್ನೇನಕ್ಕೆ ಇರ್ಬೇಕು ಹೇಳ ನಾನು? ಇಲ್ಲ, ನೀವಿಬ್ರು ಹೋಗಿ ಚೆನ್ನಾಗಿರಿ, ಮದುವೆ ಆಗಿ ಖುಷಿಯಾಗಿರಿ, ಮದುವೆ ಆಗಬೇಡಿ ಅಂತ ನಾನು ಇನ್ನೊಂದ್ಸಲ ಹೇಳಲ್ಲ, ಸರಿನಾ? ಹೊರಡಿ. ಏ ರಾಣಿ, ನೀನು ಸುಮ್ಮನೆ ಆತರ ಪಡಬೇಡ, ನೆನ್ಕೊಂಡಂಗೆ ಏನೂ ಇಲ್ಲ. ಬಾ, ಮೊದಲು ಮನೆಗೆ ಬಾ ನೀನು.
ಹೌದು, ಈ ಹುಚ್ಚಾಟ ಎಲ್ಲ ಬಿಟ್ಬಿಟ್ಟು ನಡಿ ಮನೆಗೆ.
ಯಾವ ಮನೆಗೆ? ಯಾರ ಮನೆಗೆ? ಎಲ್ಲಿಗೂ ಬರಲ್ಲ ನಾನು.
ತಲೆ ಕೆಟ್ಟಿದ್ಯಾ ನಿನಗೆ? ಬಾ ಸುಮ್ಮನೆ, ನಿನ್ಗೆಲ್ಲ ವಿಷಯನೂ ಹೇಳ್ತೀನಿ, ಮೊದಲು ಮನೆಗೆ ನಡಿ ನೀನು.
ಯಾವ ವಿಷಯ ಕಟ್ಕೊಂಡು ನನಗೇನು, ನನ್ನ ಲೈಫಲ್ಲಿ ಇನ್ನೇನು ಉಳ್ದಿಲ್ಲ, ಎಲ್ಲನೂ ಕಳ್ಕೊಂಡೆ, ಎಲ್ಲ ನನ್ನಿಂದನೇ ಕಳ್ಕೊಂಡೆ ಅಂತ ನಂಗೆ ಗೊತ್ತು. ಸೊ ಯಾರಿಗೂ ಬ್ಲೇಮ್ ಮಾಡಲ್ಲ. ಪ್ಲೀಸ್ ನೀವು ಹೊರಟೋಗಿ.
ಅಯ್ಯೋ ರಾಣಿ, ಅರ್ಥ ಮಾಡ್ಕೋ. ಮೊದಲು ಮನೆ ನಡಿ ನೀನು, ಎಲ್ಲ ವಿಷಯ ನಿಧಾನ ಕೇಳ್ತೀವಿ. ಈ ಜಾಗ ಸರಿ ಇಲ್ಲ, ಬಾ ಹೋಗೋಣ.
ಇಲ್ಲ ರಾಜ್, ಇಲ್ಲ, ನಾನು ಎಲ್ಲಿಗೂ ಬರಲ್ಲ. ಹೋಗಿ, ನೀವಿಬ್ರು ಮದುವೆ ಆಗಿ ಚೆನ್ನಾಗಿರಿ.
ಅಯ್ಯೋ
ರಾಣಿ, ನೀನು ಅನ್ಕೊಂಡಂಗೆ ಏನು ಇಲ್ಲ ರಾಣಿ, ಹೇಳೋದನ್ನ ಸ್ವಲ್ಪ ಕೇಳು. ಮನೆಗೆ ಬಾ, ಎಲ್ಲನೂ ನಿಧಾನ ಕೇಳ್ತೀವಿ ನಿನಗೆ. ಇನ್ನೇನು ಉಳಿದಿದೆ?
ಅಯ್ಯೋ ರಾಣಿ, ನೀನು ಅನ್ಕೊಂಡಂಗೆ ನಾವಿಬ್ರು ಮದುವೆ ಆಗ್ತಿಲ್ಲ.
ಏನು ಏನು ಹೇಳ್ತಿದ್ದೆ ರಾಜ್? ಹೌದು ರಾಣಿ, ಹೌದು, ನಾವಿಬ್ರು ಮದುವೆ ಆಗ್ತಿಲ್ಲ, ನಾವಿಬ್ರು ಲವರ್ಸು ಅಲ್ಲ. ಸುಮ್ಮನೆ ಇದೆಲ್ಲ ನಾಟಕ ಅಷ್ಟೇ. ಏನು ನಾಟಕನಾ? ಇಲ್ಲ, ಸುಳ್ಳು. ನಾನು ಸಾಯ್ತೀನಿ ಅಂತ ತಾನೇ ಈ ರೀತಿ ಹೇಳ್ತಿದ್ದೀರಾ? ನೀವಿಬ್ರು ಮದುವೆ ಆಗ್ತಿದ್ದೀರಾ ಅಂತ ನೀವೇ ಹೇಳಿದ್ರಲ್ಲ, ನಾನು ಇವಾಗ ಸತ್ತೋಗ್ತೀನಿ ಅಂತ ಈ ರೀತಿ ಹೇಳ್ತಿದ್ದೀರಾ? ನನ್ನ ಬದುಕಿಸಿ ಮದುವೆ ಆಗ್ಬೋದು ಅಂತ? ಇಲ್ಲ, ಅದೆಲ್ಲ ಆಗಲ್ಲ. ನಾನು ಡಿಸೈಡ್ ಮಾಡಿದ್ದೀನಿ, ನಾನು ಸಾಯಲೇಬೇಕು.
ಅಯ್ಯೋ, ನಿಜ ಹೇಳಿದ್ರು ನಂಬ್ತಿಲ್ವಲ್ಲ ನೀನು? ಮೊದಲು ಮನೆಗೆ ಹೋಗೋಣ ಬಾ, ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೀನಿ.
ಏನು ಎಕ್ಸ್ಪ್ಲೈನ್ ಮಾಡ್ತೀಯಾ? ನಾನು ಎಲ್ಗೂ ಬರಲ್ಲ. ಅದೇನು ಹೇಳ್ತೀಯೋ ಇಲ್ಲೇ ಹೇಳ್ಬಿಡು, ಕೇಳ್ಕೊಂಡು ಹೋಗ್ತೀನಿ.
ರಾಣಿ, ಅದು
ಹೌದು ರಾಜ್, ಎಲ್ಲನೂ ಹೇಳ್ಬಿಡಿ, ಅವ್ರಿಗೂ ಸಮಾಧಾನ ಆಗಲಿ. ಏನು ವಿಷಯ?
ಅದು ರಾಣಿ, ನಾವಿಬ್ರು ಲವ್ ಮಾಡ್ತಿಲ್ಲ, ಯಾವ ಮದುವೆನೂ ಆಗ್ತಿಲ್ಲ. ನಾವಿಷ್ಟು ದಿನ ಎಲ್ಲ ಆಡಿದ್ದು ನಾಟಕ ಗೊತ್ತಾ?
ನಾಟಕನಾ? ಏನು ಹೇಳ್ತಿದ್ದೀ ರಾಜ್? ಹೌದು ರಾಣಿ, ನಾನು ಇವ್ರ ಲವ್ವರು ಅಲ್ಲ, ಏನೂ ಅಲ್ಲ. ನಾನು ಮಾಮೂಲಿ ಸಣ್ಣ ಪುಟ್ಟ ಆ್ಯಕ್ಟಿಂಗ್ ಮಾಡ್ತೀನಿ, ನಾನೊಬ್ಳು ಆರ್ಟಿಸ್ಟು. ಇವ್ರ ಫ್ರೆಂಡ್ ಒಂದು ದಿನ ನನ್ನ ಹತ್ರ ಬಂದು, ಹಾಂ ಶಿವು ಅಂತ, ನಿಮ್ಮ ಅಕ್ ನಿಮ್ಮ ಅಕ್ಕನ ಗಂಡನೇ ಅಂತಲ್ಲ, ಅವ್ರು ಬಂದು ನನ್ನ ಹತ್ರ ಹೇಳಿದ್ದು, ಈ ಥರ ಒಂದು ನಾಟಕ ಮಾಡಬೇಕು, ನೀವು ನನ್ನ ಫ್ರೆಂಡ್ ಲವರ್ ಆಗಿ ಬರ್ತೀರಾ ಅಂತ ಈ ಥರ ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿದ್ರು. ಇಷ್ಟು ದುಡ್ಡು ಪೇಮೆಂಟ್ ಅಂತ ಕೊಡ್ತೀನಿ ಅಂದರು. ನನ್ನ ಕೆಲಸನೇ ಅದಲ್ವಾ, ಅದಕ್ಕೆ ಒಪ್ಕೊಂಡು ಬಂದೆ. ನಾವಿಬ್ಬರು ಲವರ್ಸ್ ಅಲ್ಲ, ಏನೂ ಅಲ್ಲ. ಸುಮ್ಮನೆ ನಿನಗೆ ಬುದ್ಧಿ ಕಲಿಸ್ಬೇಕು ಅಂತ ನಿಮ್ಮ ಮನೆಯವರೇ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದು. ಏನು ನೀವು ಹೇಳ್ತಿರೋ ಸತ್ಯನಾ? ಹೌದು ರಾಣಿ, ನಿನ್ನ ಗಂಡನೇ ಕೇಳು. ರಾಜ್ ರಾಜ್ ಇವ್ರು ಹೇಳ್ತಿರೋದು ನಿಜನಾ? ಇದೆಲ್ಲ ನಾಟಕನ, ಬರೀ ಸುಳ್ಳ?
ಹೌದು ರಾಣಿ, ಸಾರಿ ಇಷ್ಟೆಲ್ಲ ನೋವು ಕೊಟ್ಟಿದ್ದಕ್ಕೆ ನಿನಗೆ. ನೀನು ಬರೀ ದುಡ್ಡು ದುಡ್ಡು, ನನಗೆ ದುಡ್ಡೇ ಮುಖ್ಯ, ನೀನು ಇಷ್ಟ ಇಲ್ಲ, ನಿನ್ನ ಪ್ರೀತಿನೂ ಬೇಡ ಅಂತ ಹೇಳ್ದಲ್ಲ, ಅದಕ್ಕೆ ಇಷ್ಟೆಲ್ಲ ನಾಟಕ ಮಾಡಿದೆ. ಪ್ರೀತಿ ವಿಶ್ವಾಸದ ಬೆಲೆ ನಿನಗೂ ಅರ್ಥ ಆಗಲಿ ಅಂತ ಈ ರೀತಿ ಎಲ್ಲ ಮಾಡಿದೆ. ಬರೀ ದುಡ್ಡೇ ಮುಖ್ಯ ಲೈಫಲ್ಲಿ, ದುಡ್ಡಿದ್ರೆ ಮಾತ್ರ ಜೀವನ ಅಂತ ಬದುಕ್ತಿದ್ಯಲ್ಲ, ದುಡ್ಡು ಮಾತ್ರ ಮುಖ್ಯ ಅಲ್ಲ ಅಂತ ನಿನ್ಗೆ ಅರ್ಥ ಮಾಡಿಸ್ಬೇಕಿತ್ತು. ಅದಕ್ಕೆ ಇಷ್ಟೆಲ್ಲ ಡ್ರಾಮಾ ಮಾಡಿದೆ. ಇವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಶಿವನೇ ಹೇಳ್ ಕಳಿಸಿದ್ದು. ಸುಮ್ಮನೆ ನಾನು ಲವ್ವರು, ನಾನು ಮದುವೆ ಆಗ್ತಿದ್ದೀನಿ ಅಂತ ನಿನ್ನ ಮುಂದೆ ನಾಟಕ ಮಾಡಿದ್ದಷ್ಟೇ. ನಿನ್ಗೆ ಅರ್ಥ ಆಗಲಿ ಎಲ್ಲ ಅಂತ. ನಾವೆಲ್ಲೂ ಸುತ್ತಾಡಕ್ಕೆ ಹೋಗ್ತಿರ್ಲಿಲ್ಲ, ಎಲ್ಲನೂ ಪ್ಲಾನ್ ಮಾಡ್ಕೊಂಡೆ ನಿನ್ನ ಮುಂದೆ ಮಾತ್ರ ಆ ರೀತಿ ನಡ್ಕೋತಿದ್ವಿ ಅಷ್ಟೇ. ಇದೆಲ್ಲ ನಾನೇ ಮಾಡಿದ ನಾಟಕ. ನಿನ್ಗೂ ನನ್ನ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು. ನಾಟಕ ಮಾಡಬೇಕಾದ್ರೆ ನೀನು ಬದಲಾಗ್ತೀಯೋ ಇಲ್ವೋ ಅಂತ ಭಯದಲ್ಲೇ ನಾಟಕ ಮಾಡಿದೆ. ಆದರೆ ನೀನು ಕೊನೆಗೂ ಬದಲಾಗಿದೆಯಲ್ಲ, ನನ್ನ ಪ್ರೀತಿ ಗಮನಿಸಿದೆಯಲ್ಲ, ಅಷ್ಟೇ ಸಂತೋಷ. ತುಂಬಾ ತುಂಬಾ ಖುಷಿ ಆಯ್ತು. ದಯವಿಟ್ಟು ಇಷ್ಟೆಲ್ಲ ಮಾಡಿದ್ದಕ್ಕೆ ಕ್ಷಮಿಸ್ಬಿಡು ರಾಣಿ.
ಇಲ್ಲ ರಾಜ್, ಇಲ್ಲ, ಒಳ್ಳೆ ಕೆಲಸನೇ ಮಾಡಿದ್ಯಾ. ಇಲ್ಲಾಂದ್ರೆ ನಾನಿಷ್ಟು ಬದಲಾಗಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ನನಗೂ ತುಂಬಾ ಖುಷಿ ಆಗ್ತಿದೆ. ಸಾಯ್ಬೇಕು ಅಂತಾನೆ ತೀರ್ಮಾನ ಮಾಡಿದೆ. ನಿಜವಾಗ್ಲೂ ನಾನು ನಿನ್ನ ತುಂಬಾ ಇಷ್ಟಪಡ್ತೀನಿ ರಾಜ್. ಇಷ್ಟು ದಿನ ಮಾಡಿದ್ದಕ್ಕೆಲ್ಲ ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಇನ್ಯಾವತ್ತೂ ನಾನು ನಿನ್ನ ಕಾಟ ಕೊಡಲ್ಲ, ತೊಂದರೆ ಕೊಡಲ್ಲ. ನೀನು ಇಷ್ಟಂಗೆ ಇರ್ತೀನಿ, ನಾವಿಬ್ರು ಸಂತೋಷವಾಗಿರೋಣ. ಹೆಂಗು ಎಲ್ಲ ಸರಿ ಆಯ್ತಲ್ಲ.
ನನಗೂ ಅದೇ ಸಂತೋಷ.
ಹಾಂ, ಕೊನೆಗೂ ನಾವು ಅನ್ಕೊಂಡಂಗೆ ಆಯಿತು ರಾಣಿ. ನೀನು ಚೇಂಜ್ ಆದ್ಯಲ್ಲ, ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಗುತ್ತೆ ನಿನ್ನ ನೋಡಿದ್ರೆ. ಈ ಕಾಲದಲ್ಲಿ ನಿನ್ನಂಥ ಹುಡುಗ ಸಿಕ್ಕೋದು ತುಂಬ ಅದೃಷ್ಟ. ನಾನು ಇಷ್ಟ ಇಲ್ಲ ಅಂದರೆ ಬೇರೆ ಹುಡುಗಿಯಿಂದ ಹೋಗೋ ಈ ಕಾಲದಲ್ಲಿ ನೀನು ನನಗೋಸ್ಕರನೇ ಇಷ್ಟೆಲ್ಲ ಮಾಡ್ತಿದ್ಯಾ. ತುಂಬ ತುಂಬ ಖುಷಿ ಆಗ್ತಿದೆ ರಾಜ್. ಇನ್ಯಾವತ್ತೂ ನಾನು ನಿನ್ನ ಬಿಟ್ಟೋಗಲ್ಲ. ಯಾವತ್ತೂ ನಿನಗೆ ಬೇಜಾರಾಗಂಗೆ, ನಿನಗೆ ನೋವಾಗಂಗೆ ನಾನು ನಡ್ಕೊಳ್ಳಲ್ಲ. ಕೊನೆಗೂ ಇದೆಲ್ಲ ನಾಟಕ ಅಂತ ಆಯ್ತಲ್ಲ, ತುಂಬ ಖುಷಿ ಆಯಿತು. ಕವಿತಾ ಅವರೇ, ನಿಮ್ಮಿಂದ ತುಂಬ ಸಹಾಯ ಆಯಿತು. ನೀವು ಇಷ್ಟೆಲ್ಲ ರಿಸ್ಕ್ ತಗೊಂಡು ನಮ್ಮ ಸಂಸಾರನ ಸರಿ ಮಾಡಿದ್ರಲ್ಲ, ತುಂಬ ತುಂಬ thanks. ನಿಮ್ಮ ಋಣನ ನಾನು ಯಾವತ್ತೂ ತೀರ್ಸಲ್ಲ, ನಿಮ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ. ಅಯ್ಯೋ, ಇದ್ರಲ್ಲಿ ನಂದೇನಿಲ್ಲ, ನಾನೊಬ್ಳು ಆರ್ಟಿಸ್ಟು, ಪೇಮೆಂಟ್ ತಗೋತೀನಿ, ಆ್ಯಕ್ಟಿಂಗ್ ಮಾಡ್ತೀನಿ ಅಷ್ಟೇ. ಈ ಥರ ಒಳ್ಳೇದಾಗೋದಂದ್ರೆ ನನಗೂ ಸಂತೋಷನೇ. ನೀವಿಬ್ರು ಆರಾಮಾಗಿ ಖುಷಿ ಖುಷಿಯಿಂದ ನೆಮ್ಮದಿಯಿಂದ ಇರಿ. ತುಂಬ thanks. ನನ್ಗೆ ಯಾರೂ ಇಲ್ಲ ಅನ್ಕೊಂಡೆ. ಅತ್ತೆ ಹತ್ರನೂ ಹೋದೆ ರಾಜ್, ನಮ್ಮ ಅಪ್ಪ ಅಮ್ಮನ ಹತ್ರನೂ ಹೋದೆ, ಈ ಮದುವೆ ನಿಲ್ಸ್ ಬನ್ನಿ ಅಂತ. ಆದರೆ ಯಾರೂ ಬರಲೇ ಇಲ್ಲ.
ಅವ್ರಿಗೆಲ್ಲ ನಾನು ಮೊದಲೇ ಕಾಲ್ ಮಾಡಿದ್ದೆ. ನಾನು ಮಾತ್ರ ಪಾತ್ರ ಮಾಡ್ತಿಲ್ಲ ಇಲ್ಲಿ, ಎಲ್ಲರೂ ಕೂಡ ಆ್ಯಕ್ಟಿಂಗೇ ಮಾಡಿದ್ದು. ನಮ್ಮ ಅಮ್ಮನಿಗೆ, ನಿಮ್ಮ ಅಮ್ಮವ್ರಿಗೆ ಎಲ್ಲರಿಗೂ ನಾನೇ ಹೇಳಿದ್ದು ಈ ಥರ ಮಾಡ್ತಿದ್ದೀನಿ ಅಂತ. ಎಲ್ಲರೂ ಸಪೋರ್ಟ್ ಮಾಡಿದ್ರು. ಎಲ್ಲ ಸಪೋರ್ಟ್ ಮಾಡಿದ್ಕೆ ಎಲ್ಲ ಒಳ್ಳೇದೇ ಆಯಿತು.
ಹೌದು, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನೀವಿಬ್ರು ನಿಜವಾಗ್ಲೂ ಮದುವೆ ಆಗ್ತಿದ್ದೀರೇನೋ ಅಂತ ತುಂಬ ಬೇಜಾರಾಗ್ಬಿಟ್ಟಿತ್ತು. ಇವಾಗ ಅದೆಲ್ಲ ಸುಳ್ಳು ಅಂತ ಗೊತ್ತಾಗ್ತಲ್ಲ, ಅಷ್ಟೇ ಸಾಕು. ಸದ್ಯ ಇದೆಲ್ಲ ನಾಟಕ ಆಯ್ತಲ್ಲ, ಇದೆಲ್ಲ ನಿಜ ಆಗಿದ್ರೆ ರಾಜ್ ನಾನು ನಿಜವಾಗ್ಲೂ ಬದುಕಿರ್ತಿರ್ಲಿಲ್ಲ.
ಅಯ್ಯೋ ಬಿಡು, ಇವಾಗ ಯಾಕ ಮಾತು? ಇವಾಗ ಆ ಥರ ಏನೂ ಇಲ್ವಲ್ಲ, ಎಲ್ಲ ಒಳ್ಳೇದೇ ಆಯಿತು. ನೀನು ಎಲ್ಲಿ ಬದಲಾಗದೇ ಇಲ್ವೋ ಅಂತ ತುಂಬ ಭಯ ಇತ್ತು. ಬಟ್ ಇಷ್ಟೊಂದು ಚೇಂಜ್ ಆಗಿದೆಯಲ್ಲ, ಅದೇ ಸಂತೋಷ.
ನನಗೂ ಸಮಾಧಾನ ಆಯ್ತು. ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ಇನ್ಮೇಲೆ ಯಾವ ತೊಂದರೆನೂ ಬರಲ್ಲ. ನಾನು, ನೀವು, ಅತ್ತೆ, ಮಾವ ಎಲ್ಲರೂ ಚೆನ್ನಾಗಿರೋಣ. ಈ ಸಿಟಿನೂ ಬೇಡ, ಏನೂ ಬೇಡ, ನಿಮ್ಮ ಹಳ್ಳಿಗೆ ಹೋಗೋಣ, ನಿಮ್ಮ ಮನೇಲೇ ಇರೋಣ, ಆಯ್ತಾ? ನಾನು ತುಂಬ ಖುಷಿಯಿಂದ ಎಲ್ಲನೂ ಅಡ್ಜಸ್ಟು ಅರ್ಥ ಮಾಡ್ಕೊಂಡು ಹೋಗ್ತೀನಿ.
ಹಾಂ, ಅದೇ ಸಂತೋಷ. ಸರಿ ಬಾ, ಹೊರಡೋಣ ಮನೆಗೆ, ಇಲ್ಲಿ ಹಾಕಿದ್ದೀವಿ.
ಸರಿ ರಾಜ್, ಆಯಿತು ನಡಿ, ನಮ್ಮ ಹಳ್ಳಿಗೆ ಹೊರಟೋಗೋಣ, ಈ ಸಿಟಿ ಸವಾಸನೇ ಬೇಡ. ಕವಿತಾ ಅವರೇ, ನಿಮಗೆ ತುಂಬ ತುಂಬ thanks, ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದೀರಾ, ನನ್ನ ಕಣ್ ತೆರೆಸಿದ್ದೀರಾ, ತುಂಬ ಸಹಾಯ ಆಯಿತು. ಅಯ್ಯೋ, ಅದರಲ್ಲೇನಿದೆ, ಇರಲಿ ಬಿಡಿ, ಪರವಾಗಿಲ್ಲ. ಇವಾಗಲೂ ಸಾಯ್ತೀರಾ ಏನೋ? <laughs> ಇಲ್ಲ ಇಲ್ಲ, ಸರಿ, ನನ್ನ ಕೆಲಸ ಮುಗೀತು, ಒಳ್ಳೇದೇ ಆಯಿತು. ನಾನೇನು ಹೊರಡ್ತೀನಿ, ನೀವಿಬ್ರು ಚೆನ್ನಾಗಿರಿ. All the best for your future. Okay, bye Raj, bye Rani. ಸರಿ ಬಾಯ್, ಅವಾಗವಾಗ ಮನೆಗೆ ಬರ್ತಾ ಇರಿ. ಯಾ ಶೋರ್, ಖಂಡಿತ ಬರ್ತೀನಿ.
ನನ್ನ ಕಡೆಯಿಂದನೂ ತುಂಬ thanks Kavita ಅವರೇ.
Thanks ಎಲ್ಲ ಯಾಕೆ, ಪೇಮೆಂಟ್ ಆಗಿದೆಯಲ್ಲ ಅಷ್ಟು ಸಾಕು ನನಗೆ. ನಾನೇ ನೋಡ್ತೀನಿ, ಬಾಯ್, ಸಿ ಯು.
ಹಾಂ, ಓಕೆ.
ರಾಜ್, ನಿಜವಾಗ್ಲೂ ಎಷ್ಟು ಭಯ ಆಗ್ಬಿಟ್ಟಿತ್ತು ಗೊತ್ತಾ ನನಗೆ, ನೀನು ಇನ್ನೊಂದು ಹುಡುಗಿ ಮದುವೆ ಆಗ್ತಿದ್ಯಾ ಅಂತ. ಎಲ್ಲ ಸುಳ್ಳಾಯ್ತಲ್ಲ, ತುಂಬ ತುಂಬ ಸಂತೋಷ, ನೆಮ್ಮದಿ ಆಯಿತು. ಬಾ, ನಿಮ್ಮ ಊರಿಗೆ ಹೊರಟೋಗಿ ನೆಮ್ಮದಿಯಾಗಿ ಜೀವನ ಮಾಡೋಣ.
ಹೌದು ರಾಣಿ, ನನಗೂ ನೀನಂದರೆ ತುಂಬ ಇಷ್ಟ. ಅದಕ್ಕೆ ನಿನ್ನ ಪ್ರೀತಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದೀನಿ. I love you Rani.
I love you too Raj. ಇನ್ನು ಮುಂದೆ ಖುಷಿ ಖುಷಿಯಾಗಿರೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ಏನೇನೆಲ್ಲ ಆಗ್ತಿದೆ ನನ್ನ ಲೈಫಲ್ಲಿ. ಏನಾದರೂ ಆಗಲಿ, ಒಟ್ಟು ನಾನು ಒಳ್ಳೇದಾಯ್ತಲ್ಲ, ಅದೇ ಖುಷಿ. ನಂಗೆ ತುಂಬ ಭಯ ಆಗಿತ್ತು, ಸದ್ಯ ಇದೆಲ್ಲ ಸುಳ್ಳಾಯ್ತಲ್ಲ, ಅದೇ ಸಮಾಧಾನ. ಇದೆಲ್ಲ ಸುಳ್ಳಾಗಿರೋದು, ನಾನು ಬದಲಾಗಿರೋದು, ಮದುವೆ ನಿಂತೋಗಿರೋದು ಎಲ್ಲ ನಿಮಗೂ ಖುಷಿ ಇದೆ ಅಂತ ಅನ್ಕೋತೀನಿ. ನೀವು ಖುಷಿ ಪಟ್ಟಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವಾಗ ಮೊದಲಿನ ಥರ ಇಲ್ಲ, ತುಂಬ ಬದಲಾಗಿದ್ದೀನಿ. ಇನ್ಮೇಲೆ ಎಲ್ಲನೂ ಅರ್ಥ ಮಾಡ್ಕೊಂಡು ಹಳ್ಳಿಲೇ ಒಳ್ಳೆ ಸುಂದರವಾದ ಜೀವನ ಮಾಡ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೀನಿ. ಏನಂತೀರಾ, ಸರಿ ಅಲ್ವಾ? ಈ ವಿಡಿಯೋ ಹೆಂಗನ್ಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಂಗೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಹಂಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇನ್ಮೇಲೆ ದಿನ ಮೂರ್ನಾಲ್ಕು ವೀಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನಾಲ್ಕು ವೀಡಿಯೋ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಮೂರು ವೀಡಿಯೋ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡ್ತೀನಿ. ಆದರೆ ನಾಲ್ಕು ವೀಡಿಯೋನೂ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ.